ಈಗ ನಾನು ಮಸಾಲೆ ತಟ್ಟೆ ಇಡ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಎರಡು ಲೋಟ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಈ ಅಕ್ಕಿ ನಾನು I R rate ಅಕ್ಕಿ ಇಟ್ಕೊಂಡಿದ್ದೀನಿ. ದೋಸೆ ಇಡ್ಲಿಗೆ I R rate ಅಕ್ಕಿ ತಂದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಎರಡು ಲೋಟ ಅಕ್ಕಿ, ಉದ್ದಿನಬೇಳೆ ಒಂದು ಮುಕ್ಕಾಲು ಲೋಟ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹೆಚ್ಚಿಗೆ ಆದರೂ ಉದ್ದಿನಬೇಳೆ ಚೆನ್ನಾಗಿ ಬರುತ್ತೆ. ಒಂದು ಕಾಲು ಲೋಟ ಅವಲಕ್ಕಿ ಹಾಕ್ಕೋತೀನಿ. ಇದಿಷ್ಟು ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೋಬೇಕು. ಒಂದು ಮೂರು ನಾಲ್ಕೈದು ಗಂಟೆ ನೆಂದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ತೊಳೆದು ನೆನೆಸ್ಕೊಂಡಿದ್ದೀನಿ. ಅಕ್ಕಿ ಬೇರೆದ್ರಲ್ಲಿ, ಉದ್ದಿನಬೇಳೆ ಅವಲಕ್ಕಿ ಒಂದರಲ್ಲಿ ನೆನೆಸ್ಕೊಂಡಿದ್ದೀನಿ. ಇದು ನೆಂದ ಮೇಲೆ ರುಬ್ಬುವಾಗ ತೋರಿಸ್ತೀನಿ. ನೋಡಿ, ಇಡ್ಲಿಗೆ ರುಬ್ಬಿದ ಮೇಲೆ ಈ ಥರ ಇದೆ. ನಾನೇನು ಉಪ್ಪು ಏನೂ ಹಾಕಲ್ಲ. ಈಗ ಬೆಳಗ್ಗೆ ಉಪ್ಪು ಹಾಕಿ ತೋರಿಸ್ತೀನಿ ಇಡ್ಲಿ ಇಡೋದು, ಮಸಾಲೆ ಇಡ್ಲಿ. ನೋಡಿ, ರುಬ್ಬಿದ ಮೇಲೆ ಈ ಥರ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು, ಈ ಕಲಸಾದ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟಿಟ್ಕೊಂಡು ಮಿಕ್ಕಿದ್ದು ಬಗ್ಸಿ ಎತ್ತಿಟ್ಕೋಬೋದು. ಇದಕ್ಕೆ ಸಣ್ಣಗೆ ಹಚ್ಚಿದ್ದ ಸಬ್ಸಿಗೆ ಸೊಪ್ಪು, ಇದಕ್ಕೆ ಸಬ್ಸಿಗೆ ಕೊತ್ತಂಬರಿ ಸೊಪ್ಪೇನು ಹಾಕಬಾರ್ದು, ಸಬ್ಸಿಗೆ ಸೊಪ್ಪು, ಸಣ್ಣಗೆ ಹಚ್ಚಿದ ಈರುಳ್ಳಿ. ಇದೇನು ರೋಸ್ಟು ಏನು ಮಾಡೋಂಗಿಲ್ಲ, ಹಾಗೆ ಹಾಕಬೇಕು. ನೋಡಿ, ಚೆನ್ನಾಗಿ ಕಲಸಿ ಈಗ ಎಣ್ಣೆ ಸವರಿದ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಬಿಟ್ಟು ಇಡ್ಲಿ ತಪ್ಪಲೆ ಬಿಸಿ ಇಟ್ಬಿಟ್ಟು ಅದಕ್ಕೆ ಹಾಕಿ ಇಡಬೇಕಾಗತ್ತೆ. ಈಗ ಇಡ್ಲಿ ತಪ್ಪಲೆಯಲ್ಲಿ ತಟ್ಟೆ ಸ್ಟ್ಯಾಂಡು ಇಡ್ತಾಯಿದ್ದೀನಿ. ನೀವು ಮಸಾಲೆ ಇಡ್ಲಿ ಅಂದರೆ ಗುಂಡ್ಲಿ ಇಡ್ಲಿಗೆ ನೀವು ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿ, ಕ್ಯಾರೆಟು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಗ್ಗರಣೆ ಮಾಡಿ ಹಾಕ್ಬೋದು. ಈ ಥರ ಇಡ್ಲಿಗೆ, ತಟ್ಟೆ ಇಡ್ಲಿಗೆ ಮಸಾಲೆ ಇಡ್ಲಿ ಅಂದರೆ ಬರೀ ಈರುಳ್ಳಿ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಮಾತ್ರ ಚೆನ್ನಾಗಿರುತ್ತೆ.